ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಬದುಕು ಜಟಕ ಬಂಡಿ ವಿಧಿ ಅದರ ಸಾಹೇಬ, ಮದುವೆಗೋ ಮಸಣಕೋ ಹೋಗೆಂದ ಮಂಕುತಿಮ್ಮ. DVಜಿಯವರ ಈ ಸಾಲುಗಳು ನಮಗೆ ನೆನಪು ಬರ್ತಾ ಇದೆ. ಕಾರಣ ಏನು ಅಂತ ಹೇಳಿದರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಾನು ಮಾತಾಡೋನಿದ್ದೀನಿ. ಸಾತ್ನೂರಲ್ಲಿದ್ದೀನಿ. ನಮ್ಮ ಜೊತೆಗೆ ಸ್ವಾಮಿ ಗೌಡ ಅಂತಿದ್ದಾರೆ, ನಿಮ್ಗೆ ತುಂಬ ಪರಿಚಿತರು. ಅವ್ರು ನಾನು ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ನಮಸ್ತೆ ಸರ್.
ನಮಸ್ಕಾರ.
ಈ ಶರ್ಟ್ ಬಗ್ಗೆ ಮಾತಾಡ್ತಾ ಇದ್ರಿ, ಅದನ್ನ ಹೇಳ್ರಿ.
ಹೇಳಿ.
ಯಾರ ಮಗಳು ಕೊಡಿಸಿದ್ದು?
ಇದು ಮಗಳು ಕೊಡಿಸಿದ್ರು ಪ್ರೀತಿಯಿಂದ.
ಏನೇನೋ ಧಾರೆ ಎರೆದಿದ್ದೀರಿ, ಬಟ್ ಮಗಳು ಒಂದು ಶರ್ಟ್ ಕೊಡಿಸಿದ್ದು ಎಷ್ಟು ಖುಷಿ ಇತ್ತು ನಿಮ್ಮ ಕಳೆಯಲ್ಲಿ ಅಂದ್ರೆ?
ನಾವು ಏನೇ ದರ ಹೇಳಿದ್ರು ಆ ಮಗಳು ಈ ಶರ್ಟ್ ಕೊಡ್ಸಾಳಲ್ಲ, ಅದು ಏನ್ ದರ ಹೇಳಿದೆಲ್ಲ ಮರ್ತ್ಬಿಟ್ಟಿದ್ದೀವಿ, ಅಷ್ಟು ಪ್ರೀತಿ ಇದೆ.
ಹಾ ಹಾ ಅಲ್ವಾ?
ಹಾ
ನೋಡಿ, ನಿಜಕ್ಕೂ ತಂದೆ ತಾಯಿ ಕರುಳು ಹೇಗಿರುತ್ತೆ ಅಂದ್ರೆ ನೀವೇ ಸಾಕ್ಷಿ ಸರ್. ನಿಮ್ಮ ಮುಖದಲ್ಲಿ ಕಳೆ ಎದ್ದು ಕಾಣ್ತಾ ಇದೆ.
ಹ್ಮ್ ಹ್ಮ್
ಹೇಳಿ, ಮತ್ತೆ ಈ ವಿಷಯಕ್ಕೆ ಬರೋದಾದ್ರೆ ತುಂಬಾ ಅಪರೂಪದ ಸೇವೆ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ನಾವು ದಿನನಿತ್ಯ ಬದುಕಿನ ಜಂಜಾಟದಲ್ಲಿ ಅದು ಬೇಕು ಇದು ಬೇಕು ಅಂತ ಒದ್ದಾಟ ಮಾಡಿ ನಾವು ಸಾಮಾನು ಸರಂಜಾಮು ತಂದು ಮನೆಯಲ್ಲಿ ಇಟ್ಕೋತೀವಿ. ಬಟ್ ನೀವು ಎಂಥ ಕೆಲಸ ಮಾಡ್ತಿದ್ದೀರಿ ಅಂದ್ರೆ ಅಂತಿಮ ಯಾತ್ರೆಯ ಒಂದು ರಥನ ನಿರ್ಮಾಣ ಮಾಡಿ ನಿಲ್ಸಿದಿರಿ. ಯಾಕೋ ನಾನು ಹಿಂಗೆ ಹೋಗ್ತಿದ್ದೆ, ಗಮನ ಸೆಳೀತು ನನಗೆ.
ಹ್ಮ್
ಬರೀ ನಾವು ಒದ್ದಾಟ, ಬದುಕಿನ ಒದ್ದಾಟದ ಬಗ್ಗೆನೇ, ಜಂಜಾಟಗಳ ಬಗ್ಗೆನೇ ತೋರಿಸ್ತಾ ಇರ್ತೀವಿ ವಿಡಿಯೋ. ಅಂತಿಮ ಯಾತ್ರೆ ಬಗ್ಗೆ ಯಾಕೋ ಮಾತಾಡಕ್ ನಮಗೂ ಹೇಳೋದಕ್ಕೆ ಕಸಿವಿಸಿ, ಕೇಳುಗರಿಗೆ ಕಸಿವಿಸಿ, ಯಾಕಪ್ಪ ಅದನ್ನು ಮಾತಾಡ್ತಾನೆ ಅಂತ.
ಹ್ಮ್
ಬಟ್ ಅನಿವಾರ್ಯ, ನಾವು ನೀವು ಸೇರಿ ಎಲ್ಲರೂ ಕೂಡ ಒಂದು ದಿವಸ ಅಂತಿಮ ಯಾತ್ರೆ ಕಡೆ ಹೋಗ್ಬೇಕಾಗ್ತದೆ.
ಹೌದು
ನಿಮ್ಮ ಜರ್ನಿ ಅಂತಿಮ ಯಾತ್ರೆಯಿಂದ ಶುರುವಾಗಿದೆ. ಹೇಗೆ ಶುರುವಾಯ್ತು ಸರ್ ಇದು?
ಸರ್, ನಾನು ಒಂದ್ ಕಡೆ Shamiana ಬಿಸ್ನೆಸ್ ಮಾಡ್ತಾ ಇದ್ದೆ.
ಹ್ಮ್
ಸಾಮಿಯಾನಕ್ಕೆ ಯಾರೋ ಬಡವರು ತೀರೋಗ್ಬಿಟ್ಟಿದ್ರು.
ಹ್ಮ್
ಅಲ್ಲಿ ಹೋದಾಗ ಏನಾಗ್ತು, ಅಲ್ಲಿ ಜನ ಇರಲಿಲ್ಲ.
ಹ್ಮ್
ಆ ಜನ ಇಲ್ದಿದ್ದಾಗ ಅವ್ರನ್ನ ಬಾಡಿನ ಮಸಾಣಕ್ಕೆ ಸಾಗಿಸೋದು ಬಹಳ ಕಷ್ಟ ಆಗ್ತು.
ಹ್ಮ್
ಅವತ್ತೇ ನಾನು ಸಾಲನಾರಾಗಲಿ ಏನಾರಾಗಲಿ ಒಂದು ಗಾಡಿನ ಮಾಡಿ 4 ಜನಕ್ಕೆ ಸಹಾಯ ಆಗಲಿ ಅಂದ್ಬಿಟ್ಟು ಆ ಗಾಡಿನ ನಾನು ಅವತ್ತು ಮಾಡಿದ್ದೀನಿ. ಈಗ ಆ ಗಾಡಿ ಮಾಡಿದ್ಮೇಲೆ ತುಂಬ ಉಪಯೋಗ ಆಗಿದೆ. ನಾನು ದುಡ್ಡು ಮಾಡಬೇಕು ಅಂತ ಮಾಡಲಿಲ್ಲ, ಒಂದು ಸೇವೆ ಮಾಡಬೇಕು ಅಂತ ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗ್ತದೆ, ನಾ ಸತ್ರೂ ಉಳ್ಕತ್ತದೆ ಅನ್ನೋ ರೀತಿಲಿ ಮಾಡಿದೆ ಸರ್.
ಹ್ಮ್ ಹ್ಞೂ ಹ್ಞೂ ಓಕೆ ಓಕೆ ಸರ್, ಹಾಗೆ ನಿಮ್ಮದು ನೋಡ್ತಾ ನೋಡ್ತಾ ಮಾತಾಡೋಣ.
ಹ್ಞೂ
ನೀವು ಮೊದಲು ಆರ್ಕೆಸ್ಟ್ರಾ ಅಂತ ಶುರು ಮಾಡಿದ್ರಿ.
ಹ್ಞೂ
ಆರ್ಕೆಸ್ಟ್ರಾ ಮಾಡ್ಬೇಕಾದ್ರೆ ಅದಕ್ಕೊಂದು ವಿಶೇಷವಾದ ಕಲೆ ಬೇಕು ಸರ್.
ಹ್ಞೂ ಹ್ಞೂ
ಅದೇ ಅಲ್ವಾ? ನಿಮ್ಗೇನು ಏನು ಸಿಂಗರಾ, ನಿಮ್ಗೆ ಆ ಥರದ್ದು ಏನಾದರೂ ಇತ್ತಾ, ಅಥವಾ ಆರ್ಕೆಸ್ಟ್ರಾ ತಂಡ ಯಾಕೆ ಕಟ್ಬೇಕಾಯ್ತು ಅಂತ?
Orchestra ಅಂದರೆ ನನಗೆ ತುಂಬ ಭಾಳ ಇಷ್ಟ.
ಹ್ಞೂ ಹ್ಞೂ
ಹೋಗಿ ಬೇರೆ ಕಡೆ ನೋಡಿದಾಗ ನಾನು ಅಲ್ಲಿ ಆಡಬೇಕು, ನಾನು ಆ ಥರ ಮಾಡಬೇಕು ಅಂತ ಭಾಳ ಪ್ರಯತ್ನ ಮಾಡಿದ್ದೀನಿ ಸರ್.
ಹಾಂ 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 ಹೌದಾ?
ಹಾಂ, ಆಡ್ತೀವಿ ಸರ್.
ಹಾಡ್ತೀರಿ ನೀವು?
ಹಾಂ
ಓಕೆ, ಹಾಂ ಹಾಂ ಹಾಂ. ಹಂಗಾದ್ರೆ ಮುಂದಕ್ಕೆ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಹಾಡು ಹಾಡುವಿರಂತೆ.
ಹಾಂ ಸರ್.
ಓ, ಹಾಡಿನಿಂದ ಶುರುವಾಗಿತ್ತು. ವಯಸ್ಸು ಎಷ್ಟು ನಿಮ್ಗೆ ಅವಾಗ?
ಆವಾಗ 45 ವರ್ಷ.
45 ವರ್ಷ.
ಹ್ಞೂ
ಆ ಹಾಡೋ ಉದ್ದೇಶದಿಂದ ಒಂದು ಇಡೀ ಆರ್ಕೆಸ್ಟ್ರಾ ತಂಡನೇ ಕಟ್ಟಿದ್ರಿ.
ತಂಡನೇ ಕಟ್ತೆ.
ಹಾ
ನನ್ನ ಮಗನಿಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಅವನಿಗೂ ಕಲಿಸ್ದೆ.
ಹಾ ಹಾ.
ಹಾಂ,
ಓ, ಮಗ ನೀವು ಇಬ್ರು ಗಾಯಕರೀಗ.
ಗಾಯಕರು.
ಸರ್ ಹೇಳಿ, ಇಲ್ಲೇ ಸ್ವರ್ಗ, ಇಲ್ಲೇ ನರಕ.
ಹೌದು, ಅದೇ ಎಲ್ಲ ಹೇಳ್ತಾ ಇರ್ತಾರೆ ಸುಮ್ಮನೆ ದೊಡ್ಡವರು, ಮೇಲೆ ಹೋದ್ರೆ ಸ್ವರ್ಗಕ್ಕೆ ಹೋಗ್ತೀವಿ ಅದು ಇದು.
ಹಾ ಹಾ
ಅದು ಏನೋ ನನ್ಗೆ ಅದು ಅನಿಸ್ಲಿಲ್ಲ. ಅದು ಮಾಡಿದ್ದೆ ನಾನು. ಏನೇ ಇದ್ರು ಇಲ್ಲೇ ನೋಡ್ಬಿಡ್ಬೇಕು ನಾವು. ಮೇಲೆ ಹೋದ್ಮೇಲೆ ನಮ್ಗೇನು ಗೊತ್ತಿರುತ್ತೆ, ಸ್ವರ್ಗಕ್ಕೆ ಹೋಗ್ತೀವೋ ನರ್ಕಕ್ಕೆ ಹೋಗ್ತೀವೋ ಎಲ್ಲ ಇಲ್ಲೇ ಅನ್ಭೋಗಿಸ್ಬಿಡ್ಬೇಕು.
ಹಾ ಹಾ
ಸತ್ ಮೇಲೆ ಏನದು ನನಗೆ ಡೌಟ್ ಅನ್ಸ್ಬಿಡ್ತು. ಇಲ್ಲೇ ಇದ್ರೆ ಸ್ವರ್ಗ, ಇಲ್ಲೇ ನರಕ.
ಹಾ.
ಆಮೇಲೆ ಅದು ನೆಕ್ಸ್ಟ್ ಅದು ಗೊತ್ತ ಮೇಲೆ ಏನು ಅಂತ ಗೊತ್ತು.
ಅಂದ್ರೆ ನೀವು ತೀರಿ ಹೋದ ಮೇಲೆ ನಿಮ್ಮ ಇದಕ್ಕೆ ಎಷ್ಟು ಜನ ಸೇರ್ತಾರೆ ಅನ್ನೋದ್ರ ಮೇಲೆ ಸ್ವರ್ಗ ನಿರ್ಮಾಣ ಆಗ್ತದೆ.
ಹಾಂ, ಸತ್ಯ, ಅಷ್ಟೇ ಅಷ್ಟೇ.
4 ಜನನೂ ಸೇರಿಲ್ಲ ಅಂದ್ರೆ ಅದು ನರಕ. ಎಷ್ಟು ಜನ ಸಂಪಾದನೆ ಮಾಡ್ತೀಯಾ ಅದೇ ಸ್ವರ್ಗ ಅಂತ.
ಹೌದೌದು ಹೌದೌದು.
ಮೋಸ್ಟ್ಲಿ ನಿಮಗೆ ಇದ್ರ ಬಗ್ಗೆ ಜನಸಾಗರ ತುಂಬಿದ ಯಾತ್ರೆಗಳನ್ನ ಮಾಡಿದಿರಿ.
ಹ್ಞೂ, ಹೌದೌದೌದು.
ಹಾ
ಲಾಸ್ಟ್ ಟೈಮು KRS ಪಕ್ಷ ಲಿಂಗೇಗೌಡ್ರು ಅಂದ್ಬಿಟ್ಟು ಅವ್ರದ್ದು ಆಗ ನಮ್ಮ ಗಾಡಿನೇ ಹೋಗಿದ್ದಿದ್ದು.
ಹಾ ಹಾ
ಅವತ್ತೇ ನೋಡ್ಬಿಟ್ಟು ಎಂಥ ದೊಡ್ಡ ಇದಕ್ಕೂ ಅಷ್ಟು ಜನ ಸೇರಲಿಲ್ಲ.
ಹಾ
ನಾವು ಕಣ್ಣು ನಮ್ಮ ಡ್ಯಾಡಿ ಎಷ್ಟು ನೋಡ್ತಾರೆ ಅಷ್ಟು ಕ್ರೌಡ್.
ಹಾ.
ಹ್ಞೂ, ಹಾಂ, ನಮ್ಮದೇ ಗಾಡಿ ಹೋಗಿದ್ದಿದ್ದು ಅಂತಿಮ ಯಾತ್ರೆ.
ನೀವು ಅದಕ್ಕೆ ಗಾಡಿ ಕೊಟ್ಟಿದ್ರಿ, ಅದರಲ್ಲಿ ಅಂತಿಮ ಯಾತ್ರೆ ಆಗಿರೋದು.
ಹೌದು,
ಅಂದ್ರೆ ಎಲ್ಲ ಸಾವುಗಳು ಒಂದು ಪಾಠ ಕಲಿಸಿ ಹೋಗುತ್ತಲ್ವ ಸರ್?
ಏ ಖಂಡಿತ.
ಹಾ
ಈಗ ನಾನು ಹೋಗ್ತಾ ಇರ್ತೀನಿ ಕೆಲವೊಂದು ಕಡೆ, ಡ್ಯಾಡಿ ಒಂದು ಕಡೆ ಹೋಗ್ತಾ ಇರ್ತಾರೆ.
ಹಾ ಹಾ ಹಾ
ಕೆಲವೊಂದು ಕಡೆ ಒಂದು ಊರಿಗೆ ಹೋಗಿದ್ದೆ, ಒಂದು 20 ವರ್ಷದಿಂದ ಗಂಡ ಹೆಂಡ್ತಿ ಇಬ್ಬರೇ ಬಂದ ಊರಲ್ಲಿದ್ದರು, ತೀರೋಗಿದ್ದಾರೆ, ಯಾರೂ ಜನ ಇಲ್ಲ.
ಹಾ ಹಾ ಹಾ
ಯಾರೋ ಹಿಂಗೆ ಫೋನ್ ಮಾಡಿದ್ರು, ಡ್ಯಾಡಿ ಹಿಂಗೆ ಹೋಗಪ್ಪ ಅಂತ ಹೇಳಿದ್ರು, ಹೋದೆ.
ಹಾ
ಅದಕ್ಕಿಂತ ಒಂದು ರೈಟ್ ಕಮ್ಮಿ, ನಾವೇನು ಜಾಸ್ತಿ ಮಾಡೋಕ್ಕೋಗಲ್ಲ. ಇವತ್ತೆಲ್ಲ ಒಂದು ಟಮಟೆ ಒಂದು ಚಟ ಕಟ್ಸ್ತೀವಿ, ಒಂದು ಸತ್ತ ಒಂದು ದೇಹನ ತೊಗೊಂಡೋಗಿ ಮಣ್ಣು ಮಾಡ್ತೀವಿ ಅಂದ್ರೆ ಮಿನಿಮಮ್ 10,000 ಬೇಕು, ಹೂವು ಚಟ ಇದೆಲ್ಲ ಸೇರಿ.
ಹಾ.
ಈಗ ನಾವು ಒಂದು 2,500-3,000 ರೂಪಾಯಿ ಹೇಳ್ತೀವಿ.
ಇದು ಎಲ್ಲ ಸೇರಿ?
ಒಂದು ಗಾಡಿ, ಹೌದು ಅಷ್ಟೇ.
ಹಾ
10 ಕಿಲೋಮೀಟ್ರ್ ಒಳಗಡೆ ಎಲ್ಲೇ ಇದ್ರೂ 3,000 ರೂಪಾಯಿ ಅಷ್ಟೇ ನಾವು ಚಾರ್ಜ್ ಮಾಡೋದು.
ಹಾ. ಏನೇನು ಬರ್ತದೆ ಅದಕ್ಕೆ? ಗಾಡಿ ಬರುತ್ತೆ?
ಇದು ಗಾಡಿ, ಟಮಟೆ, ವಾಲ್ಗ, ಕುತ್ಕೊಳ್ಳೋ ಚೇರು, ಮಲ್ಗ್ಸೋ ಚೇರು, ಬರೀ ಅವರು ಹಾಕಿದ್ರೆ ಒಂದಷ್ಟು ಹೂವು ಅಂತ ಹಾಕ್ಬೋದು, ಇಲ್ದವ್ರು ಅದು ಇಲ್ಲ.
ಹ್ಞೂ.
ಹೂವು ಒಂದು ಬಿಟ್ಟು ಎಲ್ಲ ನಮ್ಮದೇ. ತೊಗೊಂಡೋಗಿ ಸ್ಮಶಾನಕ್ಕೆ ಸೇರಿಸ್ತಿರ್ಗಿ ವಾಪಸ್ ಬರೋವರೆಗೂ ನಮ್ಮ ಗಾಡೀಲೇ ಎಲ್ಲ ಇರುತ್ತೆ.
ಹ್ಮ್
ಹಂಗೆ ಹೋದಾಗ ಏನಾಯಿತು, 2.5 ಮಾತಾಡ್ಕೊಂಡು ಹೋದೋ, ಗಂಡ ಹೆಂಡ್ತಿ ಇಬ್ರು ಯಾರೋ ಒಂದು 20 ವರ್ಷದಿಂದ ಶಿವಮೊಗ್ಗದಿಂದ ಬಂದಿದ್ರು. ಆ ಗೋಳೆಲ್ಲ ನೋಡ್ಬಿಟ್ಟು ಅವ್ರು ಕೊಟ್ಟಷ್ಟು ಇಸ್ಕೊಂಬಂದ್ಬಿಟ್ಟೆ. ನಮಗೆ ಒಂಥರ ಮನಸ್ಸು ಇದಾಗೋಯ್ತು. ಆ ಥರ ಬಡವ್ರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಇದು ಆ್ಯಕ್ಚುಲಿ ಮಾಡ್ಬೇಕಾದ್ರೆ ನಮ್ಮ ಡ್ಯಾಡಿಗೆ ನಾನೇ ಫಸ್ಟು, ಬೇಡ ಇದೆಲ್ಲ ನಮ್ಗೆ ಆಗಲ್ಲ, ನಮ್ಮ DJ ಇದೆ, ಶಾಮಿಯಾನ ಇದೆ, ಬೇಡಪ್ಪ ಇವೆಲ್ಲ ನಮ್ಗೆ ಏನಕ್ಕೆ, ಹೆಣ ಹೊರ್ತಾರೆ ಅಂತಾರೆ, ಅದು ಇದು ಜನ ಆಡ್ಕೋತಾರೆ ಹಂಗೆ ಹಿಂಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಇದೊಂದು ಮಾಡಬೇಕು, ಇಲ್ಲ ಇದೊಂದು ಮಾಡಬೇಕು ಅಂತ ಸಖತ್ ಆಸೆ ಅವ್ರದ್ದು. ನಾವು ಬೇಡ ಬೇಡ ಅಂತ ಡಿಲೇ ಮಾಡ್ಬಿಟ್ಟು, ಇಲ್ಲಾಂದ್ರೆ ಇದಿನ್ನೂ ತುಂಬ ವರ್ಷದ ಹಿಂದೆನೇ ಮಾಡ್ಬಿಡ್ತಾ ಇದ್ರು ಅವರು. ಆಮೇಲೆ ಒಂದು ಗಾಡಿ ಮಾಡ್ದೆ ಫಸ್ಟು. ಅವಾಗ ನನಗೆ ಒಂಥರ ಏನೋ ಹೋಗಿ ಬಂದಾಗ ಏನೋ ಒಂಥರ ನೆಮ್ಮದಿ, ಅದು ಆ ಕಷ್ಟ ಸುಖ ತುಂಬ ಕಲ್ತ್ಕೊಂಡಂಗೆ ಆಗ್ಬಿಡ್ತು ನಮಗೂ.
ಹ್ಮ್.
ಏನಾಗುತ್ತೆ ಈಗ ಕೆಲವೊಂದು ಕಡೆ ಅಳೋರೇ ಇರಲ್ಲ ಒಂದೊಂದು ಮನೇಲಿ.
ಓ,
ನಾನು ಎಂಥ ಅಳೋ ಸಾಂಗು ಇದೆಲ್ಲ ಹಾಕಿದ್ರು ಕೆಲವರು ಅಳೋರೇ ಇಲ್ಲ. ಮುಂಚೆ ಎಲ್ಲ ಆಗ ಒಂದು 10 ವರ್ಷದಿಂದೆಲ್ಲ ಒಂದು ಸಾವು ಅಂದರೆ ಏನು, ಆ ಅಳೋದ್ ನೋಡಿ ಇನ್ನೊಬ್ರು ಹತ್ಬಿಡೋರು. ಈಗ ಅಳೋರೇ ಕಮ್ಮಿ ಆಗ್ಬಿಟ್ಟಿದ್ದಾರೆ. ನಾವೆಂಥ ಹಳೆ ಸಾಂಗು ಫೀಲಿಂಗ್ ಸಾಂಗ್ಸ್ ಹಾಕಿದ್ರು ಅಳೋರು ಕಮ್ಮಿ. ಸದ್ಯ ಎತ್ಕೊಂಬಂದು ಇಲ್ಲಿಂದ ಒಂದು 50 ಅಡಿ ಮಶಾಣ ಇದೆ ಅಂದರೆ ಅಲ್ಲಿಗೂ ಗಾಡಿ ತಗೊಬ ಅಂತಾರೆ, ಓರೋರೇ ಇಲ್ಲ ಫಸ್ಟ್ ಆಫ್ ಆಲ್. ಆ ಥರ ಪರಿಸ್ಥಿತಿಲಿದೆ.
ಅಂದ್ರೆ ಎಂಥ ದುರಂತ ನೋಡ್ರಿ, ಅಂದ್ರೆ ಸಂಬಂಧಗಳನ್ನ ಕಳ್ಕೊಂಡ್ಬಿಟ್ಟಿದೀವಿ, ಒಬ್ರಿಗೊಬ್ರು ಸಂಬಂಧ ಇಲ್ದಂಗೆ ಆಗ್ಬಿಟ್ಟಿದೀವಿ.
ಹ್ಞೂ ಹ್ಞೂ ಹೌದೌದು, ಖಂಡಿತ ಹೌದು. ಈಗ ಮೊನ್ನೆ ಒಂದು ಎಕ್ಸಾಂಪಲ್ ಹೋಗಿದೆ, ಅವರೇನೋ ಹೆಣ ಆ ಮನೇಲಿ ಇಡ್ಲಿಲ್ಲ ಅಂತ ಅವ್ರ ಮಗಳು ಜಗಳ, ಇನ್ನೊಬ್ಬ ನಮ್ಮ ಮನೇಲಿ ಇಟ್ಟಿಲ್ಲ ಅಂತ ಜಗಳ, ಹೆಣ ಸತ್ಯ ಹೆಣ ಇಟ್ಕೊಂಡು ಜಗಳ ಆಡೋಂಥ ಪರಿಸ್ಥಿತಿ ಇವತ್ತು.
ಜೀವಂತ ಇದ್ದಾಗ ಬೇಡ.
ಹೌದೌದು, ಅಲ್ಲ ಸದ್ಯ ಜೀವ ಇಂತ ಇದ್ದಾಗ ಏನಾರ ಮಾಡ್ಕೊಳ್ಳಿ, ಸತ್ತಾಗ ಆ ಥರ ಮಾಡ್ತಾರಲ್ಲ.
ಹಾ ಹಾ
ಆ ಥರ ಎಲ್ಲ ಅನುಭವ. ಒಂದ್ ಮಾಡಿದ್ವಿ, ಅದಾದ್ಮೇಲೆ ಅದು ತಂದ್ವಿ.
ಹಾ ಬನ್ನಿ.
ಸ್ವಲ್ಪ ತುಂಬ ಚೆನ್ನಾಗಿರ್ಲಿ, ಸ್ವಲ್ಪ ಹೈಫೈ ಅಂದರೆ ಈಗ ಒಂದು ಪೂಜಾರುಗಳ್ದು ಏನೋ ಒಂದು ಇದಿದೆ ಅಂದ್ಬಿಟ್ಟು ಇದು ತಮಿಳ್ನಾಡಿಂದ ಮಾಡಿಸ್ಕೊಂಬಂದೆ.
ಹ್ಮ್ ಹ್ಮ್ ತಮಿಳ್ನಾಡಿಂದ ಮಾಡಿಸ್ಕೊಂಡ್ ಬಂದಿದ್ದೀರಿ.
ತಮಿಳ್ನಾಡಿಂದ, ಹೌದೌದು.
ಓಹೋ ಹೋ ಹೋ, ಇದು ವಿಶೇಷವಾದ ಡಿಸೈನ್ ಇದೆ ಸರ್.
ಇದು ತುಂಬ ವಿಶೇಷವಾಗಿ, ಹೌದೌದು.
ನೀವೇ?
ಲೈಟಿಂಗ್ಸು ಮತ್ತು ಎಲ್ಲ 3 mm ಗೋಲ್ಡು, ಎಲ್ಲ 3 mm ಗೋಲ್ಡು.
ಹಾ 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 ಗೋಲ್ಡಾ ಇದು?
ಹಾಂ ಹೌದು, ಇದೆಲ್ಲ ನಾನೇ ಬರ್ಸಿರೋದು.
ಹಾ ಹಾ,
ಗರ್ಭದಿಂದ ಇಳೀರಿ, ಕಡೆಗೆ ಸಾಗುತ್ತಿದೆ ದೂರವೇ ಜೀವನ. ಮುಗ್ದೋಯ್ತು, ಸಿಂಪಲ್ ಅಷ್ಟೇ.
ಸಿಂಪಲ್ ಅಷ್ಟೇನಾ? ಹಾ ಹಾ ಹಾ
ನೋಡಿ, ರಾಜ್ಕುಮಾರ್ ಅವರು ಇದ್ದಾರೆ, ಪುನೀತ್ ಅವರು ಇದ್ದಾರೆ, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅದು ಇದೆ.
ಹಾ ಅಂದ್ರೆ ಹಾ ಓಕೆ.
ಮುಂದೆ ಶಿವಪ್ಪ ಎಲ್ಲ ನೀವು ನೋಡ್ಬೋದು.
ಒಂದು ನಮಗೆ ಸರ್, ಒಂದು ನಮಗೆ ನೀವು ನಮ್ಮ ಪುನೀತ್ ಸರ್ ಇಲ್ಲೇ ಇದ್ದಾರೆ,
ಶಿವಪ್ಪ, ಶಿವ, ಹ್ಮ್ ಹ್ಮ್ ಹೌದೌದು. ಏನು ಅವರು ಅಲ್ಲ, ಈಗ ಅವ್ರ ಫೋಟೋ ಹಾಕಿದೀವಿ ಅಂದಮೇಲೆ ಅವ್ರ ಸಾಧನೆ ಅಲ್ಲೇ ಎತ್ತಿ ತೋರ್ಬಿಡುತ್ತೆ.
ಅವ್ರ ಬಗ್ಗೆ ಮಾತಾಡೋದಾದ್ರೆ ಹಾ ಹಾ
ಸಾವಿರಾರು ಜನ ನೋಡ್ತಾರೆ ನಮ್ಮ ಗಾಡಿ ಹೋದಾಗ, ಓ ಪುನೀತ್ ಅವರು, ಅವ್ರು ಮಾಡ ಇದ್ದಾಗ ಏನು ಗೊತ್ತಿಲ್ಲ ಅವ್ರ ಸಾಧನೆ, ಸತ್ ಮೇಲೆ ತಾನೆ ಎಲ್ಲ ಗೊತ್ತಾಗಿದ್ದು.
ಹಾ ಹಾ ಹಾ
ಹಂಗೆ ಆ ನೆನಪಿಗೋಸ್ಕರ ಅವ್ರನ್ನ ಹಾಕಿಸಿ.
ಅಂದ್ರೆ ನೋಡಿ, ಅದೇ ಅವರು ಸೃಷ್ಟಿ ಮಾಡ್ಕೊಂಡಿದ್ ಸ್ವರ್ಗ
ಸತ್ಯ ಸತ್ಯ, ಹೌದು.
ಅಲ್ವಾ? ಅವರು ಚಿಕ್ಕ ವಯಸ್ಸಲ್ಲಿ ಇಡೀ ಜಗತ್ತಿಗೆ ತೋರ್ಸ್ಕೊಟ್ಟು ಹೋಗ್ಬಿಟ್ರು ಅಲ್ವಾ?
46 ವರ್ಷ ಹೌದು
ಅವ್ರ ಸಾವೇ ಒಂದು ಪಾಠ ನಮಗೆಲ್ಲ ಅಲ್ವಾ?
ಹೌದೌದು, ಮಿರಾಕಲ್. ಹೌದು, ಯಾರಿಗೂ ಗೊತ್ತಿಲ್ಲ.
ಆಮೇಲೆ ಕಂಡು ಕಾಣದಂಗೆ ಆ ಜನಸಾಗರ ನೋಡಿದಾಗಲೇ ಗೊತ್ತಾಗಿದ್ದು.
ಹೌದೌದು, ಅಷ್ಟು ಲಕ್ಷ ಜನ, ವರ್ಲ್ಡ್ ರೆಕಾರ್ಡ್.
ಹಾ ಹ್ಮ್ ಓಕೆ.
ಈ ಥರ ಇದು ಎರಡನೇ ತಗೊಂಬಂದು ಇದು ಚೆನ್ನಾಗಿ ನಡೀತಾ ಇದೆ.
ಹ್ಮ್ ಹ್ಮ್
ಇದಾದ್ಮೇಲೆ ಸರ್ ಇದು ಇವಾಗ ಹೊಸ್ದಾಗಿ ಇದು ಮೂರನೇ ಗಾಡಿ ಇದು.
ಇದು ಮೂರನೇ ಗಾಡಿ.
ಮೂರನೇ ಗಾಡಿ ಇದು.
ಹಾಂ ಹಾಂ
ಇದು ವಿಶೇಷ ಏನಿಲ್ಲ, ಇದು ಅಶೋಕ್ ಲೇಲ್ಯಾಂಡ್ ಅಂತ ಗಾಡಿ.
ಹಾಂ ಹಾಂ
ಇದಕ್ಕೆ ಈಗ ತಾನೇ ಹೊಸ್ದಾಗಿ ಬಂದು ಈಗೆಲ್ಲ ಫಿಟ್ ಮಾಡಿಸ್ತಾ ಇದ್ದೀನಿ.
ಹಾಂ.
ಈಗ ಸ್ಟಿಕ್ಕರಿಂಗ್ ಆಗಿದೆ ಇನ್ನು.
ಓ, ಇದೆಲ್ಲ ಪ್ಲ್ಯಾನ್ ಡಿಸೈನ್ ನಿಮ್ದೇನೆ?
ಹೌದೌದು, ಎಲ್ಲ ಎಲ್ಲ ಪ್ಲ್ಯಾನಿಂಗ್ ಎಲ್ಲ ಡ್ಯಾಡಿದು, ಎಲ್ಲ ಅವರೇ ನಿಂತು ತಿಂಗಳಾರುಗಟ್ಟಲೆ ಅಲ್ಲೇ ಕುತ್ಕೊಂಡು ಮಾಡಿಸಿರೋದು.
ಹಾಂ ಹಾಂ. ಓಹೋ.
ಇದು ಮಾಡಿಸ್ಕೊಂಬಂದ್ರು.
ಹಾಂ
ಇದಕ್ಕೆಲ್ಲ ಈಗ ಸ್ಟಿಕ್ಕರಿಂಗ್ ಮಾಡಿಸ್ದೆ.
ಹಾಂ ಹಾಂ
ಇದಕ್ಕೂ ಅಷ್ಟೇ, ಏನು ಜಾಸ್ತಿ ಏನಿಲ್ಲ. ಆ ಕಡೆ ಅಂಬರೀಷ್ ಅಣ್ಣ, ಈ ಕಡೆ ವಿಷ್ಣುವರ್ಧನು, ಹಿಂದೆ ರಾಜ್ಕುಮಾರು, ಮುಂದೆ ಈ ಥರ ನಮ್ಮ ನೆನ್ಪು ಎಲ್ಲರೂ.
ಹಾಂ ಹಾಂ ಹಾಂ. ಓಕೆ, ಎಲ್ಲರೂ ಇದ್ದಾರೆ ಇಲ್ಲಿ. ಮೊದಲನೇ ಗಾಡಿ ಯಾವ್ದು ನಿಮ್ದು?
ಸರ್ ಮೊದಲನೇ ಗಾಡಿ ಇದೆ, ಇದೇನೆ ನಿಮಗೆ ನಾನು ಹೇಳಿದ್ನಲ್ಲ, KRS ಲಿಂಗೇಗೌಡರು ತೊಗೊಂಡೋಗಿದ್ದ ಗಾಡಿ.
ಹ್ಞೂ.
ತುಂಬ ನಮ್ಮ ಲೈಟ್ಸ್ ಎಲ್ಲ ಡ್ಯಾಮೇಜ್ ಆಗೋಯ್ತು.
ಹಾಂ, ಹೌದಾ?
ಅಷ್ಟು ಜನ, ಏನು ಕ್ರೌಡು ನೋಡಿ.
ಅಷ್ಟು ಜನ. ಹಾಂ
ಈ ಲೈಟ್ಸ್ ಎಲ್ಲ ಬೇರೆ ಚೇಂಜ್ ಮಾಡಿದ್ದೀನಿ.
ಹಾಂ
ಇಲ್ಲೆಲ್ಲ ಹತ್ತಿ ಅವ್ರು ನೋಡ್ಕೊಳ್ಳೋಕೆ ಇದೆಲ್ಲ ಲೈಟ್ ಗೀಟೆಲ್ಲ ಬೇರೆ ಹಾಕ್ಸ್ದೆ.
ಹಾಂ.
ತುಂಬ ಕ್ರೌಡು. ಈ ಮಂಡ್ಯದಿಂದ ಮದ್ದೂರ್ವರೆಗೂ ಇದರಲ್ಲೇ ಹೋಗಿದ್ದು. ಸಾವು ನೋಡಿದಾಗ ಅದು ಕೆಲವೊಂದು ಕಡೆ ಏನು ಅನ್ಸಲ್ಲ, ಚೆನ್ನಾಗಿ ಇದೆಲ್ಲ ಮಾಡ್ತಾರೆ. ಕೆಲವೊಂದು ಕಡೆ ಹೋದಾಗ ಈ ಜಗಳ, ಮನಸ್ತಾಪ, ಅಣ್ಣನ್ ಕಂಡ್ರೆ ತಮ್ಮಂಗಾಗಲ್ಲ, ತಮ್ಮನ್ ಕಂಡ್ರೆ ಅಣ್ಣಂಗಾಗಲ್ಲ, ನೀನು ಓರು ಅನ್ನೋದು, ಹೆಗ್ಲು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ.
ಎಷ್ಟೋ ಟೈಮ್ ನಾನು ಹಿಡ್ಕೊಂಡು ಮೇಲೆಲ್ಲ ಮಲಗಿಸಿ ನಾನೇ ಎತ್ಕೊಡೋದು. ಜನ ಇಲ್ಲದೆ ಇದ್ದಾಗ ಮೇಲೆ ಹೋಗ್ಬಿಡ್ತೀನಿ, ನಾನೇ ಹಿಡ್ಕೊಂಡು ಕುಣಿಸ್ಕೋತೀನಿ, ತಿರ್ಗಿ ಮತ್ತೆ ಇಳಿಸ್ಕೊಡ್ತೀನಿ. ಈ ಥರ ಎಲ್ಲ ಇರುತ್ತೆ. ತುಂಬ ಯೂಸ್ ಆಗುತ್ತೆ. ಈಗ ಚಟ್ಟ ಕಟ್ಕೊಂಡು ಹೋಗ್ತಿದ್ರು, ನಿಮ್ಗೆ ಗೊತ್ತಿರೋ ಥರ. ಮಳೆ ಬಂದರೆ ನೆನಿಬೇಕಿತ್ತು, ಬಿಸಿಲು ಬಂದರೆ ಒಣಗಬೇಕಿತ್ತು. ಇದೇನೂ ಆಗಲ್ಲ. ಮಳೆ ಬಂದರೆ ನೆನೆಯಲ್ಲ, ಬಿಸಿಲು ಬಂದರೆ ಒಣಗಲ್ಲ. ಎಲ್ಲ ನೈಟ್ ಸಂಜೆ ಲೈಟ್ ಆಯ್ತು ಅಂದರೆ ಎಲ್ಲದಕ್ಕೂ ಲೈಟ್ಸ್ ಹಾಕ್ಸಿದ್ದೀನಿ, ಮುಖ ಚೆನ್ನಾಗಿ ಕಾಣಬೇಕು ಅಂತ. ಅಲ್ಲೇ ಮ್ಯೂಸಿಕ್ ಇರುತ್ತೆ, ಆದಂಥ ಅದ್ರ ಸಾಂಗ್ ಥರ ಏನು ಅದಕ್ಕೆ ಮ್ಯಾಚ್ ಮಾಡಿ ಒಂದು 20-25 ಸಾಂಗ್ಸ್ ಇರುತ್ತೆ ಒಂದು ಗಾಡೀಲಿ. ಹಾಕೊಂಡು ನಿಧಾನಕ್ಕೆ ಹೋಗಿ.
ಏಜ್ ಎಷ್ಟು ನಿಮ್ಗೀಗ?
ಸರ್ ಇವಾಗ 32
ಇದನ್ನು ವಹಿಸ್ಕೊಂಡಾಗ ಎಷ್ಟು ನಿಮ್ಗೆ ವಯಸ್ಸು?
ಸರ್. ಈಗ ಇದೊಂದು 3 ವರ್ಷ ಆಯಿತು ಈ ವೆಹಿಕಲ್ಸ್ ಡಿಪಾರ್ಟ್ಮೆಂಟ್ ಮಾಡಿ.
3 ವರ್ಷ. ನೀವು ಏನು ಓದಿದ್ರಿ?
ಸರ್ ನಾನು 10th.
10th ಓದಿ ಇದಕ್ಕೆ ಬಂದ್ಬಿಟ್ರಿ.
ಇಲ್ಲ, ನಾವು ಇದೇ ಥರ ಡ್ಯಾಡಿ ಬಿಗ್ನೆಸ್ಗಳು ಜಾಸ್ತಿ, ಸ್ಕೂಲ್ಗೆ ಹೋಗುವಂತ ಬೈದ್ ಕಳಿಸೋರು.
ಹಾಂ ಹಾಂ.
ಎಲ್ಲಿ ಶಾಮಿಯಾನ ಹಾಕೋರು ಹೋಗ್ಬಿಡ್ತಾ ಇದೆ, ಎಲ್ಲಿ ಶಾಮಿಯಾನ ಈ ಸೌಂಡ್ ಸಿಸ್ಟಮ್ ಅಂದ್ರೆ ಹುಚ್ಚು ಜಾಸ್ತಿ.
ಓ. ಹಾಂ.
ಎಲ್ಲಾರು ಈ ಮದುವೆ ಗಿದ್ವೆ ಅದು ಇದು ಅಂದ್ರೆ ಸ್ಕೂಲ್ ಚೆಕ್ಕರ್ ಹಾಕಿ ಡ್ಯಾಡಿ ಜೊತೆ ಹೋಗ್ಬಿಡ್ತಾ ಇದ್ದೆ. ನಮ್ಮಮ್ಮ ಬೈಯೋರು ಹಂಗೂನು, ಹೋಗು ಓದ್ಬೇಕು ಓದು, ಅಯ್ಯೋ ಇದೆ ಓದ್ ಸಾಕು ಈಗಿರೋಷ್ಟು, ಬಿಗ್ನೆಸ್ ನೋಡುವ ಬಿಡು ಮಮ್ಮಿ, ಇವತ್ತೆಲ್ಲ ಬಿಗ್ನೆಸ್ಸೇ ಮುಖ್ಯ ಅಂತ ಬಂದ್ಬಿಟ್ಟೆ ಸರ್.
ಹಾ, ಓಕೆ. ಆಮೇಲೆ ಮೇಲ್ಗಡೆ ಲಕ್ಷ್ಮೀ ಶಾಮಿಯಾನ ಸೌಂಡ್ಸ್ ಅಂತ ಹಾಕಿದ್ರಿ.
ಆ್ಯಂಡ್ ಸೌಂಡ್. ಹಾಂ,
ಅಣ್ಣವರು ಈ ಕಡೆ ಅಂಬರೀಷ್ ಅವರು, ಅವ್ರ ಬಗ್ಗೆ ಹೇಳೋದಾದ್ರೆ?
ಅವ್ರ ಬಗ್ಗೆ ಹೇಳೋದಾದರೆ ನಮ್ಮ ನಮ್ಮ ಜೀವನನೇ ಅವರ ಇದ್ರ ಮೇಲೆ ನಿಂತಿದೆ.
ಹ್ಮ್
ಅವ್ರು ಕೊಟ್ಟಂಥ ಕರ್ತವ್ಯನ ನಾವು ಬಳಸ್ಕೊಯ್ತಾ ಇದ್ದೀವಿ.
ಹ್ಮ್ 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 ಅವ್ರ ಆದರ್ಶಗಳು ನಿಮಗೆ.
ಆದರ್ಶಗಳು ಅವರಿಂದನೇ ನಾವು ಸಾಂಗ್ ಕಲ್ತದ್ದು.
ಹಾ ಹಾ ಹಾ
ಅವ್ರು ಮಾಡೋದನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಹೋ, ಓಕೆ. ನೋಡ್ರಿ ಹೇಗಿದೆ ನಿಮ್ಮ ಇದು ಏನೇನಿದೆ ಅಂತ.
ಬನ್ನಿ.
ಹ್ಮ್, ಓಕೆ. ಓಹೋ ಹೋ, ಇಲ್ಲೊಂದು ಅದ್ಭುತವಾದ ಲೋಕನೇ ಸೃಷ್ಟಿಯಾಗಿದೆ.
ಹಾಂ ಹಾಂ, ಲೈಟ್ ಹಾಕೋ.
ಹಾ ಹಾ, ಓಕೆ. ಇಲ್ಲಿ ಈ ಏನೇ ಎಲ್ಲವೂ ಇದೆ ಸರ್ ಇಲ್ಲಿ.
ಎಲ್ಲಿ?
ಹಾಗಾದ್ರೆ ಶಾಮಿಯಾನ ಅಂದ್ರೆ ಎಷ್ಟು ಸಾವಿರ ಜನಕ್ಕೆ ಅಥವಾ ಹೇಗೆ ಅದು?
ಒಂದು 10,000 ಜನಕ್ಕೆ ಒಂದು ಸರಿಗೆ ಡೆಲಿವರಿ ಕೊಡ್ಬೋದು.
10,000 ಜನಕ್ಕೆ ನಿಮ್ಮಲ್ಲಿ ಶಾಮಿಯಾನ ಇದೆ, ಕುರ್ಚಿಗಳಿದೆ, ಟೇಬಲ್ ಇದೆ, ಅಲಂಕಾರಿಕ ವಸ್ತುಗಳಿದೆ.
ಜನಕ್ಕೆ. ಪಾತ್ರೆಗಳಿದೆ.
ಹಾ ಹಾ, ಆ ಸೌಂಡ್ ಇದು Orchestra ಬಿಟ್ಟು ಮತ್ತೆ ಇದನ್ನೆಲ್ಲ ಶಾಮಿಯಾನ ಹೇಗೆ ಶುರು ಮಾಡಿದ್ರಿ?
ಅದೆಲ್ಲ ಫಸ್ಟೇ ಇದನ್ನ ಮಾಡಿದ್ದು.
ಹಾ ಹಾ, ಈಗ ಯಾವ ವಯಸ್ಸಿನಾಗ ಇದನ್ನು ಶುರು ಮಾಡಿದ್ರಿ?
ಹಾಂ, ಆಮೇಲೆ Orchestra ಸ್ಟಾರ್ಟ್ ಮಾಡಿದ್ವಿ. ಇದು 20 ವರ್ಷ, ನನಗೆ 20 ವರ್ಷದಿಂದಾನೆ.
ನಿಮಗೆ 21 ವರ್ಷ. ನೀವು ಓದಿದ್ದೇನು ಸರ್?
ನಾನು ಬರೀ 3ನೇ ಕ್ಲಾಸ್ ಸರ್.
ಬರೀ 3ನೇ ಕ್ಲಾಸ್. ಹಾ, ಯಾಕೆ ಇದನ್ನ ಆಯ್ಕೆ ಮಾಡ್ಕೊಂಡ್ರಿ?
ಹ್ಞೂ
ಯಾಕಂತ ಹೇಳಿದ್ರೆ ಈಗ ಬಿಡಿ, ಈಗ ಸಾತ್ನೂರಾಗ್ಲಿ ಮಂಡ್ಯ ಆಗಲಿ ಈ ಕಡೆದಾಗ್ಲಿ ಡೆವಲಪ್ ಈಗೀಗ ಆಗಿದೆ.
ಹ್ಞೂ
ಮೊದಲು ಆ ಥರದ್ದು ಇರಲಿಲ್ಲ 20 ವರ್ಷದ ಹಿಂದೆ. ಇದು ನಡೆಯುತ್ತೆ ಅಂತ ಕಲ್ಪನೆ ಹೇಗೆ ಬಂತು ಮತ್ತು ಬಂಡವಾಳ ಎಷ್ಟು ಹಾಕಿದ್ರಿ ಹೇಗೆ ಅಂತ?
ಇದ್ರ ಇದಕ್ಕೆ ಕೂಲಿಗೆ ಹೋಗ್ತಾ ಇದ್ದೆ ನಾನು 3 ರೂಪಾಯಿಗೆ, 1.5 ರೂಪಾಯಿಗೆ.
ಓ
ಆ ಕೂಲಿನ ಮಾಡಿ ಆಮೇಲೆ ನಾನೇ ಸ್ವಂತ ಮಾಡಬೇಕು ಅಂತ ಮಾಡಿದ್ದು. ನಾನು ಒಂದೇ ಸರಿ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ.
ಹಾ,
ಒಂದನ್ನ 1000 ಮಾಡಿದ್ದೀನಿ.
ವಾವ್, ಹಾ, ಒಂದನ್ನ 1000 ಮಾಡಿದಿರಿ.
1000 ಮಾಡಿದ್ದೀನಿ. ತೆಗಿಯೋ ವಿಡಿಯೋ.
ಅಯ್ಯೋ, ಏನು ಅದ್ಭುತ ಸರ್.
ಸರ್,
ಅದು ಅದಕ್ಕೆ ಹಾಕ್ಬೇಕಾದಾಗ ಸ್ಟಾರ್ಟಿಂಗ್ ಬಂಡವಾಳ ಅಂತ ಹಾಕ್ಬೇಕಾಗತ್ತೆ, ಹೇಗೆ ಅದನ್ನು ಹೊಂದಿಸ್ಕೊಂಡ್ರಿ ಹೇಗೆ ಅಂತ?
ಅದನ್ನ ಯಾರೋ ನಿಮ್ಮಂಥವ್ರ ಹತ್ರ ಹೋಗ್ಬಿಟ್ಟು
ಹ್ಮ್
ಒಂದಷ್ಟು ದುಡ್ಡು ಕೊಡಿ, ಇದರ ಸಂಪಾದನೆ ಮಾಡಿ ನಿಮಗೆ ನಿಮ್ಮ ಋಣ ತೀರಿಸ್ತೀನಿ ಅಂತ ಒಂದು 10,000 ತಗೊಂಡೆ.
ಹ್ಮ್ ಹ್ಮ್ ಹ್ಮ್
10,000 ರೂಪಾಯಿ ತಗೊಂಡು ಬಂಡವಾಳ ಹಾಕ್ದೆ.
ಹ್ಮ್ ಹ್ಮ್ ಹಾ, ಅರೆ ಹಾ,
ಅದ್ರಲ್ಲಿ ದುಡ್ದು ಅವ್ರಿಗೆ ಕೊಟ್ಟೆ. 20,000 ತಗೊಂಡೆ, ದುಡ್ದು ಅವ್ರಿಗೆ ಕೊಟ್ಟೆ. 30,000 ತಗೊಂಡೆ, ದುಡ್ದು ಅವ್ರಿಗೆ ಕೊಟ್ಟೆ. ಹಂಗೆ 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 ಹಂತವಾಗಿ ದೇವರು ಮತ್ತೆ ಭಾಳ ಇಲ್ಲಿ ನಮ್ಮ ಜನಗಳು, ನಮ್ಮ ರೈತರುಗಳು ಎಲ್ಲ ಸಹಕಾರ ಮಾಡಿ ನನ್ನ ಬೆಳಿಗ್ಗೆ ಎಲ್ಲರೂ ಕಾರಣನೇ.
ಅಬ್ಬಾ,
ಅದಕ್ಕಿಂತ ಹೆಚ್ಚಾಗಿ ನನ್ನ ಹೆಂಡತಿ, ಮಕ್ಕಳು ಭಾಳ ಸಹಕಾರ ಮಾಡಿದ್ದಾರೆ.
ಹಾ ಹಾ,
ನಮ್ಮ ಅಳಿಯ, ನನ್ನ ಮಗಳು, ನನ್ನ ಮಕ್ಕಳು ಎಲ್ಲ ಮಾಡಿದ್ದಾರೆ. ಹ್ಞೂ ಹ್ಞೂ
ಬನ್ನಿ ಹಾಗೆ ಏನೇನಿದೆ ಅಂತ ತೋರಿಸ್ಕೊಂಡು ಮಾತಾಡ್ತಾ ಹೋಗೋಣ. ಹಾ, ಇವೆಲ್ಲ ಅಲಂಕಾರಿಕ ವಸ್ತುಗಳು.
ಅಲಂಕಾರಿಕ ವಸ್ತುಗಳು ಮತ್ತು ಡೆಕೋರೇಷನ್ನು ಪ್ರತಿಯೊಂದು
ಹಾ ಹಾ, ಆಮೇಲೆ ಇಷ್ಟು ಸ್ಪೀಕರ್ಸ್ ಎಲ್ಲ ಇಷ್ಟು ಇಟ್ಟಿದ್ರೆ ಇಷ್ಟು ಬೇಕಾಗುತ್ತೆ ನಿಮಗೆಲ್ಲ ಇದು?
ಇದೆಲ್ಲ ಬೇಕಾಗ್ತದೆ. ಗಣಪತಿ DJ ಹಾಕ್ತೀವಿ, ಆರ್ಕೆಸ್ಟ್ರಾಗೆಲ್ಲ ಬೇಕು.
ಹಾ ಹಾ, ಹೌದಾ? Okay okay. ಎಷ್ಟು ಜನ ಕೆಲಸ ಮಾಡೋರಿದ್ದಾರೆ ಈಗ?
ಇಲ್ಲಿ 6 ಜನ, ಯಾವ ಪರ್ಮನೆಂಟಾಗಿ 3-4 ಜನ ಇರ್ತಾರೆ.
ಹಾಂ,
ಎಕ್ಸ್ಟ್ರಾ ಬೇಕು ಅಂದರೆ ಅವತ್ತಿಗೆ ತಕ್ಕದ್ದು ಡ್ಯೂಟಿ ಮುಗಿಯೋರ್ಗಡೆ ಮಾಡ್ತೀವಿ.
ಮಾಡ್ತೀರಿ. ಓಕೆ. ಹಾಂ ಹಾಂ. ಈ ಜಾಗ ಏನು ಸ್ವಂತನ ಸರ್?
ಇಲ್ಲ ಸರ್, ಬಾಡಿಗೆ ಬಾಡಿಗೆ ಬಾಡಿಗೆ.
ಹಾಂ ಹಾಂ, ಬಾಡಿಗೆ. ಹಾಂ, ಈಗ ಬರೀ ನೀವು ಸಾತ್ನೂರ್ ಅಥವಾ ಎಲ್ಲಿಯಾದರೂ ನಿಮಗೆ ಫೋನ್ ಬಂದರೆ ಎಲ್ಲಿಗಾದ್ರೂ ಬರ್ತೀರಾ ಹೇಗೆ?
ಹೌದು ಸರ್, ಎಂಟೇರ್ ಸರ್. ಎಲ್ಲೇ ಫೋನ್ ಮಾಡಿದ್ರು ಮೈಸೂರು, ಮದ್ದೂರು, ರಾಮನಗರ, ಚನ್ನಪಟ್ಟಣ, ಅಪ್ ಟು ಏನು ನಮ್ಮ ನೆಲಮಂಗ್ಲ, ಈ ಕಡೆ ನಿಯರ್ ಬೈ ಎಲ್ಲಿ 50 ಕಿಲೋಮೀಟ್ರ್ ಎಲ್ಲಿ ಫೋನ್ ಮಾಡಿದ್ರು ಹೋಗ್ತೀವಿ. ಓಕೆ, ಅವ್ರಿಗೆ ಕಿಲೋಮೀಟ್ರ್ ಲೆಕ್ಕದ ಮೇಲೆ ಹೇಳ್ತೀವಿ, ಸರ್ ಇಷ್ಟಾಗುತ್ತೆ ಇಲ್ಲಿಂದ ಬರಬೇಕು ಅಂತ.
ಓಹ್, ಅವ್ರಿಗೆಲ್ಲ ಚಾರ್ಜಸ್ ಏನು ಮಾಡ್ತೀರಿ? ಹ್ಞೂ ಹ್ಞೂ
ಅಷ್ಟು ಒಪ್ಕೋತಾರೆ, ಹೋಗಿ ಮುಗಿಸ್ಕೊಟ್ಬಿಟ್ಟು ಬರ್ತೀವಿ ನಾವು.
ಹ್ಞೂ ಹಾಂ ಹಾಂ ಹಾಂ. ಈಗ ಕಿಲೋಮೀಟ್ರ್ ಲೆಕ್ಕ ಏನಾಗ್ತದೆ ಅಲ್ಲಿ? ಟೈಮ್ ಗೀಮ್ ಏನಾದರೂ ಎಷ್ಟೊತ್ತಾದರೂ?
ಸರಿ, ಏನಿಲ್ಲ, ವೆಯ್ಟ್ ಮಾಡಲೇಬೇಕು.
ಹಾಂ ಹಾಂ
ಕೆಲವೊಂದು ಕಡೆ ಡ್ಯಾಡಿ ಕಳಿಸಿದ್ದೆ, 1:30ಗೆ ದಪ್ಪನಾಗುತ್ತೆ ಅಂತ ಕರ್ಕೊಂಡು ಹೋಗ್ಬಿಟ್ರು.
ಹಾಂ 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 ಹಾಂ.
ನೈಟ್ 8 ಗಂಟೆಗೆ ಕಳಿಸಿದ್ದಾರೆ. ಅಷ್ಟೇ ದುಡ್ಡು, ಏನು ಮಾಡೋಕ್ಕಾಗಲ್ಲ. ಯಾರೋ ಬರಬೇಕು ಯಾರೋ ಬರಬೇಕು ಕಾಯ್ತಾ ಇರ್ತಾರೆ.
ಹ್ಞೂ
ಕೆಲವೊಂದು ಕಡೆ ಹಂಗಾಗ್ಬಿಡುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಅದಕ್ಕೆ ನಾವು ಮತ್ತೆ ದುಡ್ಡು ಕೊಡಿ ಅದೆಲ್ಲ ಏನು ಕೇಳಕ್ಕೆ ಹೋಗಲ್ಲ.
ಹ್ಞೂ. ಓಕೆ. ಒಂದು ದಿವಸ ಸಾವಿನ ಸಂಭ್ರಮದಲ್ಲಿ ಇರ್ತೀರಿ, ಇನ್ನೊಂದು ದಿವಸ ಮರುದಿವಸ ಹುಟ್ಟಿನ ಸಂಭ್ರಮದಲ್ಲಿ ಕೂಡ ಇರ್ತೀರಿ.
ಹ್ಞೂ ಸ್ಕೂಲ್ ಖಂಡಿತ ಖಂಡಿತ. ಸ್ಕೂಲ್ ಡೇಗಳಾಗ್ಬೋದು, ಅಚೀವರ್ ಸ್ಕೂಲ್ ಡೇ, ಸುಮಾರು ಸ್ಕೂಲ್ ಫಂಕ್ಷನ್ಸ್ಗಳೆಲ್ಲ ಮಾಡ್ತಾ ಇರ್ತೀವಿ.
ಹಾಂ ಹಾಂ.
ಕೆಲವೊಂದು ಕಡೆ ಜಾಸ್ತಿ ಇದೆಲ್ಲ ಡ್ಯಾಡಿನೇ ಹೋಗ್ತಾರೆ, ಅಂದರೆ ವೆಹಿಕಲ್ ಅಲ್ವಾ, ಈ ಸೌಂಡ್ಸು ಅದು ಇದು, ಈ ಕಾಲೇಜ್ ಫಂಕ್ಷನ್ನು ಸ್ಕೂಲ್ ಫಂಕ್ಷನ್ ಎಲ್ಲ ಇದ್ದರೆ ನಾನೇ ಹೋಗ್ಬೋದು.
ಹ್ಞೂ. ಹೌದಾ?
ನಮ್ಮದೇ ಜನ್ರೇಟರ್ ಗಾಡಿ ಇದೆ, DJ ಎಲ್ಲ ಥರ.
ಹ್ಞೂ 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 ಹ್ಞೂ. ನಿಮ್ಮ ಕಡೆ ಬಂದರೆ ಒಂದು Shamiana ಬುಕ್ ಆಗುತ್ತೆ, ಇನ್ನೊಂದು Orchestra ಬುಕ್ ಆಗುತ್ತೆ, ಮತ್ತೇನೇನಿದೆ ಸರ್ ಸೇವೆಗಳು?
ಹ್ಞೂ ಹ್ಞೂ ಹ್ಞೂ. DJ sound,
DJ sound. ಹಾಂ
minister ಪ್ರೋಗ್ರಾಮ್ಗಳಿಗೆ ಡಯಸ್ಸು, ಸ್ಟೇಜು,
ಹಾಂ ಹಾಂ. ಹಂಗೆ ದೊಡ್ಡ ದೊಡ್ಡದೆಲ್ಲ ಮಾಡಿದ್ದೀರಿ
ಎಲ್ಲ ಮಾಡಿದ್ದೀವಿ. ಅಂಬರೀಷ್ ಅವ್ರಿಗೆ ಮಾಡಿದ್ದೀವಿ, ಸಿದ್ದರಾಮಯ್ಯವ್ರಿಗೆ ಮಾಡಿದ್ದೀವಿ ಸರ್, ಹಿಂದೆ ಕಪ್ಪಣ ಹಿಂದೆ.
ಅಂಬರೀಷ್ ಸರ್ದು. ಹಾಂ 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 ಹಾಂ.
ಹಾಂ, ಎಲ್ಲ ಮಿನಿಸ್ಟ್ರ್ ಪ್ರೋಗ್ರಾಮ್ ಎಲ್ಲ ಮಾಡಿದ್ದೀವಿ.
Okay okay okay. ಓ, ಇವೆಲ್ಲ ಅದ್ರದ್ದೇ.
ಹಾಂ, ಎಲ್ಲ ಅದರದ್ದೇನೆ.
ತುಂಬ ಇಟ್ಟಿದ್ದೀರಿ ಸರ್.
ಹಾಂ ಸರ್, ಹೇಳಿದ್ನಲ್ಲ ಸರ್, ಒಂದನ್ನು 1000 ಮಾಡಿರೋದು ನಾನು.
ಹಾಂ ಹಾಂ. ಒಂದನ್ನ 1000 ಮಾಡಿರೋದು.
ಒಂದೇ ಸರ್ ಮಾಡಿಲ್ಲ, ಒಂದೊಂದೊಂದೊಂದು ಸ್ಟೆಪ್ಪು ಬಂದು ಬೆಳೆದಿದ್ದೀವಿ.
ಹಾಂ, ಅದ್ಭುತ. ನೀವು ಇನ್ನೊಬ್ಬರಿಗೆ ಇನ್ಸ್ಪೈರ್ ಸರ್. ಯಾಕೆ ಅಂತಂದರೆ ಈಗ ಅಂದಾಜು ಒಂದು ಲೆಕ್ಕ ಹಾಕಿದರೆ ಎಷ್ಟು ಬಜೆಟ್ ಇಲ್ಲಿ ನೀವು ತೊಡಗಿಸಿರ್ಬೋದು ಸರ್ ಇಲ್ಲಿವರೆಗೆ?
ಹ್ಞೂ ಹ್ಞೂ ಹ್ಞೂ. ಅದು ಒಂದು ಸರಿ ನಾನು ಹಾಕೇ ಇಲ್ಲ ಸರ್.
ಹಾಕೇ ಇಲ್ಲ.
ಹಾಂ, 10,000ದಿಂದ ಓದದ್ದು, ಅದು ಹಂಗಂಗೆ ಉಳ್ಕತ್ತಾ ಇರ್ತದೆ.
ಹಾಂ, ಹೌದಾ?
ಹಾಂ, ಅದು ತಿರ್ಗಾ ಬಂಡವಾಳ ಹಾಕೋಂಗಿಲ್ಲ.
ಹಾಂ
ಇದು ಒಂದು ಸರಿ ಹಾಕಿದ್ರೆ ಹಾಕೋಂಗಿಲ್ಲ.
ಹಾಂ ಹಾಂ. ಓಕೆ.
ಹ್ಞೂ.
ಕಾರ್ ನಿಮ್ಮದೇ?
ಹಾಂ, ನಮ್ಮದೇ ಸರ್.
ಓಕೆ. ಕಾರ್ ಯಾವಾಗ ತೊಗೊಂಡ್ರಿ?
ಕಾರಾಲೆ ಒಂದು 5 ವರ್ಷ ಆಗ್ತದೆ.
5 ವರ್ಷ.
ಹ್ಞೂ ಹ್ಞೂ.
ಮೊದಲನೇ ಖುಷಿ ಏನು ನಿಮಗೆ ನೀವು ಬಿಸ್ನೆಸ್ ಶುರು ಮಾಡಿದ ಮೇಲೆ?
ನಮಗೆ ಖುಷಿ ಅಂತಂದರೆ 4 ಜನಕ್ಕೆ ಅರ್ಧ ರಾತ್ರಿಲಿ ಹೋಗಿ ಅವ್ರಿಗೆ ಸೇವೆ ಮಾಡ್ತೀನಲ್ಲ, ಅದೇ ಒಂದು ದೊಡ್ಡ ಖುಷಿ.
ಹಾಂ, ಓಕೆ.
ಹ್ಞೂ.
ಈಗ ನಿಮಗೆ ಫೋನ್ ಬಂದ ತಕ್ಷಣ ಯಾವ್ದಾರ ಬಂತು ಅಂತಂದ್ರೆ ಹಿಂದೆ ಮುಂದೆ ಏನು ನೋಡಲ್ಲ ನೀವು?
ಏನು ನೋಡಲ್ಲ. ನನಗೆ ಒಂದು ಸರಿ ಜ್ವರ ಬಂದು ಇದು ಬಂದ್ರೂ ರಾತ್ರಿ ಮನೇಲಿ ಮಲಗಿದ್ರು ಓಡೋಗ ಆ 12 ಗಂಟೆಗೆ ಹೇಳಿದ್ರೆ 12:10ಕ್ಕೆ ಅಲ್ಲಿ ಹೋಗಿ ಸಾವು ಕೆಲಸದಲ್ಲಿ ಶಾಮಿಯಾನ ಚೇರು ಟೇಬಲ್ ಹಾಕಿರ್ತೀವಿ.
ಸಾವು. ಹ್ಞೂ ಹ್ಞೂ ಬಟ್
ಆ ಕತ್ಲಲ್ಲಿ ಮಲಗಿಸಿರ್ತಾರೆ ಬಾಡಿನ, ಅದಕ್ಕೆ ಲೈಟ್ ಕೊಟ್ಟು ಬಂದು ಜನಕ್ಕೆಲ್ಲ ಇದು ಮಾಡಿ ಇಬ್ಣಿ ಬೀಳೋದಕ್ಕೆ Shamiana ಹಾಕಿ ಇಬ್ಣಿ ಬೀಳ್ತದೆ, ಬಾಡಿಗೆ ಇಬ್ಣಿ ಬೀಳ್ತದೆ, ಮಡಿಕೊಳ್ಳೋಕೆ ಜಾಗ ಇರಲ್ಲ.
ಹಾಂ ಹಾಂ ಹೋ ಹಾಂ ಹಾಂ
ಒಬ್ಬರ ಮನೆ ಕಟ್ಟಿರ್ತಾರೆ ದೊಡ್ಡದಾಗೆ, ಒಬ್ರ ಮನೇನೇ ಇರಲ್ಲ.
ಹಾಂ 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 ಹ್ಞೂ
ಆ ಮನೆ ಇಲ್ಲದೆ ಇದ್ದಾಗ ನಾವು ಹೋಗಿ Shamiana ಹಾಕಿ ಒಂದು ಟೇಬಲ್ ಹಾಕಿ ಮಲಗಿಸಿರ್ತೀವಿ.
ಹೋ ಹೋ ಹೋ.
ನಾವು ಬಂದ ಮೇಲೆ ಜನ ಬರೋದು.
ಮೊದಲನೇ ನಿಮ್ಮದೇ ಸೇವೆ.
ಮೊದಲನೇದು ಅವ್ರ ಮನೆಯವರು, ನಾವು ಪಕ್ಕದ ಮನೆಯವರು.
ಎಷ್ಟು ಸಾವುಗಳನ್ನ ನೀವು ನೋಡಿದ್ದೀರಿ, ಅದರಿಂದ ಏನು ಅನಿಸುತ್ತೆ ಸರ್ ಬದುಕಲ್ಲಿ?
ಸಾವು ಈ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ತುಂಬಾ ಖುಷಿ ಆಗ್ತದೆ.
ಹಾಂ ಹಾಂ ಹಾಂ
ಸೇವೆ, ಜನಸೇವೆ, ಯಾವ ರೀತಿಲಾರು ಒಂದು ಸೇವೆ. ಅವ್ರು ದುಡ್ಡು ಕೊಡ್ಬೋದೋ ಬಿಡ್ಬೋದೋ ಅದು ಗೊತ್ತಿರಲ್ಲ.
ಹಾಂ
ಆ ಟೈಮ್ಗೆ ನಾನು ಹೋಗಿ ಮಾಡ್ತೀನಿ ಅನ್ನೋದು ನನಗೆ ಹೆಮ್ಮೆ.
ಹಾಂ ಹಾಂ. ಅದನ್ನೇನು ಅದು ಫೋನ್ ಬಂದ ತಕ್ಷಣ ನೀವು ರೇಟ್ ಎಷ್ಟು ಬರ್ತೀವಿ?
ಏ ಸಾವಿಗೆ ರೈಟೇ ಇಲ್ಲ, ಸಾವಿಗೆ ಕೆಲವು ಉಚಿತ,
ಹಾಂ. ಓ ಹೌದಾ?
ಸಾವಿಗೆ ಫುಲ್ ಉಚಿತ.
ಯಾರ ಕೊಟ್ಟವ್ರು ಕೊಡ್ಬೋದು ಅಥವಾ?
ಸಾವಲ್ ದುಡ್ಡೇ ಕೇಳಲ್ಲ.
ಹೌದಾ? ಈಗ ಅವೆಲ್ಲ ಗಾಡಿ ನಿಮ್ದು ಹೋಗ್ತದಲ್ಲ?
ಅದಕ್ಕೆ ಒಂದು ನಾರ್ಮಲ್ ಮಾಡ್ತೀವಿ.
ಹಾಂ ಹಾಂ ಹಾಂ.
ಈಗೆಲ್ಲ ಹೊಸ್ದಾಗಿ ಬಂಡವಾಳ ಹಾಕಿದೀವಲ್ಲ, ಆ ಋಣ ತೀರಿದ ಮೇಲೆ ಉಚಿತ ಒಂದು ಬಿಡ್ತೀನಿ.
ಓಕೆ. ಋಣ ತೀರದ ಮೇಲೆ.
ಈ ಈ ನಿಮ್ಮ ಹತ್ರ ಮಾಡಿದ್ದೀನಲ್ಲ ಸರ್ ನಾನೀಗ, ಅದು ಮುಗಿದೇಟ್ಗೆ ಒಂದು ನಮ್ಮ ತಾಯಿ ತಂದೆ ಹೆಸರಲ್ಲಿ ಒಂದು ಗಾಡಿ ಉಚಿತ.
ಹ್ಞೂ. ಈಗ ಮಾಡ್ತಾ ಇಲ್ಲ ನೀವು?
ಈಗ ಇನ್ನೂ ಮಾಡ್ತಾ ಇಲ್ಲ ಸರ್, ಮುಂದಕ್ಕೆ ಮಾಡ್ತೀವಿ ಸರ್ ಅನ್ಕೊಂಡಿದ್ದೀನಿ.
ಇನ್ನು ಮುಂದಕ್ಕಿದೆ ಐಡಿಯಾ. ಹಾಂ ಹಾಂ, ಅಂದ್ಕೊಂಡಿದ್ದೀರಿ ಅಂದ್ರೆ ಅಲ್ಲಿ ಕೊಟ್ಟಿದ್ದಾರೆ ಅದನ್ನು.
ಹಾಂ ಸರ್, ಆ ಭಗವಂತ ಕೊಟ್ಟಿದ್ದಾನೆ, ನಿಮ್ಮಂಥ ಋಣ ಕೊಟ್ಬಿಟ್ಟು ಆ ಋಣ ಮುಗ್ದೇಟಕ್ಕೆ ಎರಡರಲ್ಲಿ ಒಂದು ನಮ್ಮ ತಾಯಿ ತಂದೆ ನಮ್ಮ ಮಕ್ಕಳು ನಮ್ಮ ಎಲ್ಲರ ಒಂದು ಇದಾಗಿ ಒಂದು ಬೋರ್ಡ್ ಹಾಕ್ಬಿಟ್ಟು ಉಚಿತ.
ಹಾಂ ಹಾಂ ಹಾಂ. ಹ್ಞೂ, ಪುಣ್ಯದ ಕೆಲಸ.
ಪುಣ್ಯದ ಅದು ಲೈಫಲ್ಲಿ ನಾವು ಸತ್ರು ಅದು ಉಳ್ಕತ್ತದೆ.
ಹಾಂ, ಹುಟ್ಟಿನಿಂದ ಹಿಡ್ಕೊಂಡ್ರೆ ಅಂತಿಮ ಯಾತ್ರೆವರೆಗೆ ನೀವು ಬೇಕು ನಮಗೆ,
ಹ್ಞೂ ಸರ್.
ಹೌದು, ಖಂಡಿತ, ಸತ್ಯ ಸತ್ಯ, ಹೌದು ಹೌದು,
ಅಲ್ವಾ? ಒಂದು ಕಡೆ. ಹಾ, ಎಂಥ ಅದ್ಭುತ ಕಲ್ಪನೆ ಸರ್. ಯಾಕೆ ಅಂದರೆ ಎಲ್ಲದೂ ಒಂದು ಕಡೆ ಸಿಗೋದು ಕಷ್ಟ. ಆಮೇಲೆ ಇನ್ನೊಂದೇನಂದ್ರೆ ನಿಮಗೆ ಸಂಬಂಧಗಳ ಭಾವನೆಗಳು ಅರ್ಥ ಆಗುತ್ತೆ.
ಖಂಡಿತ, ಹೌದು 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 ಹೌದು.
ಈ ಜನ ಹಿಂಗೆ, ಇವ್ರು ಹಿಂಗೆ, ನಾನು ಹೆಂಗೆ ಸ್ಪಂದಿಸ್ಬೇಕು ಅಂತ ಗೊತ್ತಾಗುತ್ತೆ.
ಇಲ್ಲ, ಮುಂಚೆ ಅದಿರ್ಲಿಲ್ಲ. ಈ ಗಾಡಿ ಮಾಡಿದ್ರಲ್ಲ ನಮ್ಮ ತಂದೆ, ಅವಾಗ ತುಂಬ ತಿಳ್ಕೊಂಬಿಟ್ಟೆ.
ಹಾ ಹಾ ಹಾ
ಮುಂಚೆ ನೀವು ಹೇಳಿದ್ರಲ್ಲ ಆ ಥರ ಎಲ್ಲ ನಾನು ತಲೆ ಕೆಡ್ಸ್ಕೊತಿರ್ಲಿಲ್ಲ.
ಹಾ ಹಾ
ಯಾವಾಗ ಈ ವೆಹಿಕಲ್ಸ್ಗೆಲ್ಲ ಹೋಗ್ತೀನಿ, ಎಲ್ಲ ಸಾವು ನೋವುಗಳೆಲ್ಲ ಭಾಗವಹಿಸಿ ಬರ್ತೀನಲ್ಲ, ಅವಾಗ ಅದು ಸ್ವಲ್ಪ ನನಗೂ ಅದು ಬಂದ್ಬಿಡ್ತು.
ಹಾ.
ಅಯ್ಯೋ ಅನ್ಬೇಕು, ಬಡವ್ರಂದ್ರೆ ಏನು, ಹೀರೋರ ಹತ್ರ ಹೆಂಗಿರ್ಬೇಕು, ಬಡವ್ರ ಹತ್ರ ಏನು ಇದು ಮಾಡಬೇಕು, ಅದನ್ನ ನನಗೊಂದು ಪಾಠ.
ಹ್ಮ್. ಆಮೇಲೆ ಇನ್ನೊಂದು ನಮಗೂ ಒಂದು ಪಾಠ, ಜೀವನ ಇಷ್ಟೇ ಕಣಯ್ಯ, ಎಷ್ಟು ಹೊಡೆದಾಡ್ತೀವಿ, ಎಷ್ಟು ಬಡ್ದಾಡ್ತೀವಿ ಅಲ್ವಾ?
ಹೌದೌದು, ಸತ್ಯ ಸತ್ಯ ಸತ್ಯ, ಹೌದೌದು ಹೌದು, ಸತ್ಯ.
ಒಂದು ಉಸಿರು ಹೋದ ನಿಲ್ಲಿಸಿದ 2 ಸೆಕೆಂಡ್ಗೆ ಆತನ ಹೆಸರೇ ಇರೋದಿಲ್ಲ, ಅಲ್ಲಿ ಹೆಣ ಅನ್ನಕ್ಕೆ ಶುರು ಮಾಡ್ತೀವಿ.
ಹ್ಮ್, ಹೌದೌದು ಹೌದಾ, ಖಂಡಿತ. ಸಾಂಗಲ್ಲೇ ಇದೆಯಲ್ಲ, ಹಾ, ಎಣ ಅನ್ನುತ್ತಾರೆ ನಿನ್ನ, ಮಣ್ಣಾಗ ಸುಡುತ್ತಾರೆ, ಚಟ್ಟ ಕಟ್ಟುತ್ತಾರೆ, ಆ ಥರ ಒಂದು ಸಾಂಗ್ ಇದೆ.
ಹಾ ಹಾ,
ಅದೆಲ್ಲ ಇರುತ್ತೆ ನಮ್ಮ ಗಾಡಿ. ಅದೆಲ್ಲ ಕೇಳ್ಕೊಂಡು ಹೋದಾಗ ಎಲ್ಲೋ ಆ ಸಾಂಗ್ ಎಲ್ಲ ಕೇಳಿದಾಗ ಎಲ್ಲೋ ಒಂದ್ 4 ಜನ ಕಣ್ಣೀರ್ ಹಾಕ್ತಾರೆ ನಮ್ಮ ಸಾಂಗ್ ಕೇಳಿದ್ಮೇಲೆ.
ಕೇಳದ ಮೇಲೆ
ಈ ಥರ ಆಗ್ಬಿಟ್ಟಿದೆ.
ಹಾಂ, ಓಕೆ.
ಹೌದು
ಜೀವನದ ದೊಡ್ಡ ಪಾಠ ಅಲ್ವಾ?
ಹೌದೌದು
ನೋಡಿ, ಅಲ್ಲಿ ಸತ್ಯ ಹರಿಶ್ಚಂದ್ರನ ಹಾಕಿದಿರಿ.
ಹೌದು. ಅವ್ರ ಮಗ ಅಲ್ಲೇ ಪುನೀತ್, ಅಂಬರೀಷ್, ವಿಷ್ಣು ಎಲ್ಲ ಹೆಸರು ಇರೋರೆ.
ಮಗ. ಹಾ
ಅದೊಂದು ಸೆಲೆಕ್ಷನ್ ಥರ ಮಾಡಿ ಮಾಡಿಸಿದ್ದು.
ಹಾ, ಅಯ್ಯೋ ಅದ್ಭುತ ಸರ್. ಈಗ ನೋಡ್ತಾ ಇರೋರಿಗೆ ಅಡ್ರೆಸ್ ಹೇಳ್ಬಿಡಿ, ಹೇಗೆ ಅವ್ರು ಬರ್ತಾರೆ, ಹೇಗೆ ಹೇಗೆ ಬರಬೇಕು, ಏನು?
ಹ್ಞೂ ಹ್ಞೂ
ಹಾಂ,
ಹೌದೌದು ಸರ್. ಈಗ ಮಂಡ್ಯದಲ್ಲಿ ನಮ್ಮದು ಮಂಡ್ಯ ಜಿಲ್ಲೆ ಸಾತ್ನೂರು ನಮ್ಮ ಗ್ರಾಮ.
ಹ್ಞೂ,
ಇಲ್ಲಿ ಎಲ್ಲ ಕಡೆ ನಾವು ಹೋದ ಕಡೆ ಎಲ್ಲ ಕಾರ್ಡೆಲ್ಲ ಕೊಟ್ಟಿರ್ತೀವಿ.
ಓಕೆ
ನಿಮ್ಮ ಕಡೆಯಿಂದ ಸುಮಾರು ಜನಕ್ಕೆ ಗೊತ್ತಾಗುತ್ತೆ ಈಗ.
ಓಕೆ, ನಿಮ್ಮ ನಂಬರ್ ಹೇಳ್ಬಿಡಿ.
ಸರ್, ನಮ್ಮ ತಂದೆದು ಬಂದು 9845362573, ನಂದು 6363038737.
ಹಾಂ,
ಎರಡು ನಂಬರು.
ಎರಡು ಫೋನ್ ನಂಬರ್ ಹಾಕ್ಬೋದಾ?
ಹೌದೌದು, ಖಂಡಿತ ಖಂಡಿತ.
ಓಕೆ. ಹಾಂ,
ಎರಡು ನಂಬರಲ್ಲಿ ಯಾವತ್ತು ಮಾಡಿದ್ರು ಯಾವ ಟೈಮಿಂಗ್ಸ್ ಗಿಮಿಂಗ್ಸ್ ಏನಿಲ್ಲ, ಹೋಗ್ಲೇಬೇಕು ಹೋಗ್ಲೇಬೇಕು.
ಹ್ಞೂ
ಸಾವು ಅಂತ ಟೈಮ್ ಡ್ಯಾಡಿ ಹೇಳ್ದಂಗೆ ಅದು ಯಾವ ಟೈಮ್ ಬಂದರೂ ಹೋಗ್ಲೇಬೇಕು.
ಹ್ಞೂ, ನಿಮ್ಮದು ಐಸ್ ಗೀಸ್ ಅದು ಎಲ್ಲವೂ ಆ ಥರದ್ದು ಇದೆಯಾ?
ಹೌದೌದು, ಫ್ರೀಜರು ಮತ್ತು ಈಗ ಏನಾದ್ರು ಜಾಸ್ತಿ ಒಂದು 2-3 ದಿನ ಬಾಡಿ ಇಟ್ಕೋಬೇಕು ಅಂದಾಗ ಅದು ವ್ಯವಸ್ಥೆ ಮಾಡ್ತಾ ಇದೀವಿ ಈಗ.
ಹಾಂ ಹ್ಞೂ,
ಈಗ ಈ ಕಡೆ ಕೇಳೋರು ಕಮ್ಮಿ ಇದ್ರು.
ಹಾಂ,
ಈಗ ಮೊನ್ನೆ ಎಲ್ಲ ಡ್ಯಾಡಿ ವಿಚಾರಿಸ್ಕೊಂಡು ಬಂದಿದ್ದಾರೆ, ಅದೊಂದು ತರಿಸ್ತಾ ಇದ್ದೀನಿ ಈಗ.
ತರಿಸ್ತಾ ಇದ್ದೀರಾ?
ಹಾಂ, ಅದೊಂದು ಇರಲಿ ಅಂತ. ಇಷ್ಟೆಲ್ಲ ಮಾಡಿದ್ಮೇಲೆ ಅದೊಂದು ಇರಬೇಕು.
ಹಾಂ
ಈಗ ಯಾರೋ ಹೊರಗಡೆ ಫಾರಿನಲ್ಲಿ ಅಲ್ಲಿ ಇಲ್ಲಿ ಇರ್ತಾರೆ, ಬರೋದು ಲೇಟ್ ಆಗಿಬಿಡುತ್ತೆ, ಅದು ಕೇಳ್ತಾರೆ, ಅದಾಗ ಯೂಸ್ ಆಗುತ್ತೆ.
ಹಾಂ, ಓಕೆ. ಈಗ ಎಲ್ಲ ಜಾತಿ ಅವ್ರಿಗೆ ಇರುತ್ತಾ ಅಥವಾ ಇದು ಬೇರೆ ಎಲ್ಲ?
ಹ್ಞೂ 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 ಇಲ್ಲ ಇಲ್ಲ ಸರ್, ಯಾರು ಬೇಕಾದರೂ ಫೋನ್ ಮಾಡು, ಎಲ್ಲರೂ ಎಲ್ಲ ಜಾತಿ ವರ್ಗದವ್ರಿಗೂ ಅವೈಲೇಬಲ್ ಸರ್.
ಹಾಂ ಹಾಂ ಹಾಂ, ಬಟ್ ಸಂಪ್ರದಾಯ ಅವು ಇವು ಎಲ್ಲ ಬೇರೆ ಇರುತ್ತಲ್ಲ?
ಅವ್ರು ಏನು ಬೇಕು ಮಾಡ್ಕೋಬೋದು. ಈಗ ಫೋನ್ನಲ್ಲೇ ಕೇಳ್ಕೊಬಿಡ್ತೀವಿ, ಕುಣಿಸ್ಕೊಂಡು ತೊಗೊಂಡು ಹೋಗ್ತೀರಾ ಇಲ್ಲ ಮಲಗಿಸ್ಕೋತೀರಾ ಅಂತ ಎರಡು ಆಪ್ಷನ್ ಇರುತ್ತೆ.
ಹಾಂ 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 ಹಾಂ, ಹ್ಞೂ
ಆ ಚೇರ್ ಹಾಕೊಂಡು ಹೋಗ್ತೀವಿ. ಜಾಸ್ತಿ ಆಲ್ಮೋಸ್ಟ್ 90% ಇದೆ.
ಹ್ಞೂ,
ಇದು ಬೇಡ ನಮ್ಗೆ ಮಲಗ್ಸೋದು ಬೇಕು ಅಂದ್ರೆ ಚೇರ್ ಚೇಂಜ್ ಆಗುತ್ತೆ. ಈ ಚೇರ್ ತೆಗೆದು ಚೇರ್ ಚೇಂಜ್ ಆಗುತ್ತೆ.
ಚೇರ್ ಚೇಂಜ್ ಆಗುತ್ತೆ. ಓ, ತೆಗಿಬೋದಾ ಅದನ್ನ?
ಚೇರ್ ಎತ್ಕೊಬಿಡ್ತಾರೆ, ಮಲ್ಗ್ಸೋ ಚೇರ್ ಹಾಕ್ತೀವಿ ಅದಕ್ಕೇನೆ.
ಹಾಂ, ಹೋ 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 ಹೋ, ಹಾಂ ಹಾಂ, ಎರಡೇ ಇರುತ್ತೆ.
ಅದು ಕೇಳ್ಕೊತೀವಿ ಸಂಪ್ರದಾಯ ಅಂದರೆ ಎರಡೆರಡೆ ಅಷ್ಟೇ, ಮಲಗ್ಸೋದು ಕುಣ್ಸೋದು ಅಷ್ಟೇ ಬರುತ್ತೆ.
ಹಾಂ ಹಾಂ, ಓಕೆ ಓಕೆ, ಹಾಂ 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 ಹಾಂ, Shamiana ಗಿಮಿಯಾನೆಲ್ಲ ಸೈಜ್ ಅದು ಎಲ್ಲ.
ಹ್ಞೂ ಹೌದು, ಈಗ ಫೋನ್ ಮಾಡ್ತಾರೆ.
ಹಾಂ,
ಸಾವು ಅಂದರೆ ಒಂದೆರಡು ಎರಡು ಥರ ಹಾಕೊಂಡು ಹೋಗಿರ್ತೀವಿ, ಯಾವುದಾಗುತ್ತೋ ಅದು ಹಾಕ್ಬಿಡ್ತೀವಿ.
ಹ್ಞೂ
ಸಾವಿಗೇನು ಅಮೌಂಟ್ ಇಸ್ಕೊಳ್ಳಲ್ಲ, ತಿಥಿ ದಿನಕ್ಕೆ ಮಾತ್ರ ಬಿಲ್ ಮಾಡ್ತೀವಿ.
ಹ್ಞೂ ಹ್ಞೂ, ಇರಲಿ. ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ. ಹಾಂ, ಈ ಲೈನ್ ನೋಡಿ, ನಮಗೆ ನಿಮಗೆ ಮುಂದಿನ ಪೀಳಿಗೆಗೆ ಜನ್ಮ ಜನ್ಮಾಂತರ ನಾವು ಇರೋವರೆಗೆ ಈ ಹಾಡು ಸಲ್ತದೆ.
ಹೌದು
ಚಿ ಉದಯ ಶಂಕರ್ ಸರ್ಗೆ ನಾವೆಲ್ಲ ನಮನ ಸಲ್ಲಿಸ್ಬೇಕು.
ಹೌದು
ನಮ್ಮ ಕನ್ನಡದ ಇತಿಹಾಸ, ನಮ್ಮ ಇತಿಹಾಸ, ಸಿನಿಮಾ ಇತಿಹಾಸ, ಮನುಷ್ಯರ ಇತಿಹಾಸ ಇರೋವರೆಗೆ ಈ ಹಾಡು ಬದುಕಿರುತ್ತೆ.
ಹೌದು
ಅದ್ಭುತವಾದ ಒಂದು ಹಾಡು. ಮತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅಷ್ಟೇ ತನ್ಮಯದಿಂದ ಅಭಿನಯಿಸಿ ನಮಗೆ ಆ ಸಿನಿಮಾನ
ಹೌದು, ಅದ್ಭುತವಾಗಿ ಹಾಡಿದ್ದಾರೆ.
ಹೌದು, ಯಾವಾಗಲೂ ನೆನಪು ಉಳ್ಕೊಳ್ಳೋಂಥದ್ದು ಸಾಂಗ್ ಅದು.
ಅಜರಾಮಜರವಾಗಿ ಉಳಿಸಿದ್ದಾರೆ ಅಲ್ವಾ? ಅಲ್ವಾ? ನೋಡಿ, ನಿಮ್ಮ ಜನ್ರೇಷನ್ಗೆ, ಇವ್ರ ಜನ್ರೇಷನ್ಗೆ, ನಿಮ್ಮ
ಹೌದು, ಏಯ್
ಎಲ್ಲ
ತಂದೆ ಜನ್ರೇಷನ್ಗೆ.
ಅದು ಕೇಳೋಣ ಅಂದ್ರೆ ಕೇಳ್ತಾನೆ ಅನ್ಸುತ್ತೆ.
ಹಾಗಾಗಿ ಈ ಸಮಯದಲ್ಲಿ ಅವರಿಬ್ಬರಿಗೆ ನಾವು ನಮನ ಸಲ್ಲಿಸೋಣ. ಬಟ್ ಬದುಕು ನೋಡ್ರಿ ಹೇಗೆ ಅಂದರೆ, 1.5 ರೂಪಾಯಿ ಶುರುವಾಗಿರ್ತಕ್ಕಂಥ ಬದುಕು ಇವತ್ತು 4 ಜನಕ್ಕೆ ಸಹಾಯ ಹಸ್ತ ಚಾಚೋವರೆಗೆ ಬಂದಿದೆ. ಇದು ಮನುಷ್ಯನ ಬದುಕೆ. ಇಲ್ಲಿ ಮಗ ಇದ್ದಾರೆ, ಇವರು ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಖಂಡಿತ.
ಸಾವು ನೋವಿನ ಬದುಕಿನ ಎಲ್ಲ ಬದುಕಿನ ಮಗ್ಗಲುಗಳನ್ನು ಈಗಲೇ ನೋಡಿದ್ದಾರೆ. ಹಾಗಾಗಿ ಮನುಷ್ಯನಿಗೆ ಅನ್ಸುತ್ತಲ್ವ ಸರ್, ಎಷ್ಟು ಒದ್ದಾಡ್ತೀವಿ ನಾವೆಲ್ಲ, ಒಂದು ದಿವಸ ಹೀಗೆ ಹೋಗಿ ಎಲ್ಲವನ್ನು ಬಿಟ್ಟು ಹೋಗೋದಕ್ಕೆ ಯಾಕೆ ಇಷ್ಟು ಒದ್ದಾಡ್ತೀವಿ ಅಂತ ನಿಮ್ಗೆ ಅನ್ಸಿದೆಯಲ್ವಾ?
ಅನ್ಸುತ್ತೆ ಎಷ್ಟು ಒದ್ದಾಡ್ತೀನಿ ಅಂತ ಅನ್ಸಿದೆ. ಇದು ಮಾಡಿದ್ಮೇಲೆ, ಅಂತಿಮ ಯಾತ್ರೆ ಮಾಡಿದ್ಮೇಲೆ ಅನ್ಸಿದೆ, ಏನು ಮಾಡೋದು ಬೇಡ, ನಾಲ್ಕು ಜನಕ್ಕೆ ಸಹಾಯ ಮಾಡಿಬಿಟ್ಟು ಈ ಕಾರ್ಯನ ಮುಂದುವರ್ಸೋಣ ಅಂತ ಮಾಡ್ತಾ ಇದ್ದೀನಿ ಸರ್.
ಅನ್ಸಿದೆ ಅಲ್ವಾ? ಹಾಂ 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 ಹಾಂ
ಅದಕ್ಕೂ ಮೊದಲು ಅನ್ಸಿರ್ಲಿಲ್ಲ. ಈ ಸಾವು ಗಾಡಿ ಮಾಡಿದ್ಮೇಲೆ ಇದು ಇಷ್ಟೇನೆ ಜೀವನ, ನಮ್ದು ನಾಳೆ ಇಷ್ಟೇನೆ, ಇನ್ನು ಮುಂದೆ ನಾವು ಸ್ವಲ್ಪ ಏನಾರ ಆದ ಜನಕ್ಕೆ ಸೇವೆ ಮಾಡಿ ತಲುಪಿಸ್ಬೇಕು ಅನ್ನೋದೇ ನಮ್ಮ ಆಸೆ.
ಎಸ್. ಹಾಗಾಗ್ಲಿ ನಿಮಗೂ ನಮಗೂ ನಿಮಗೂ ಎಲ್ರಿಗೂ ಪಾಠ. ಯಾಕೆ ಅಂತಂದರೆ ಏನೂ ಇಲ್ಲ ರೀ, ಬರೋ ಮುಂದೆ ಬೆತ್ತಲೆ, ಹೋಗುವಾಗ ಕೂಡ
ಬೆತ್ತಲೆ.
ಬೆತ್ತಲೆ
ಬೆತ್ತಲೆ, ಮಧ್ಯೆ ಇರೋದು ಕತ್ತಲೆ.
ಕತ್ತಲೆ
ಇದಕ್ಕಿಂತ ಇನ್ನೇನು ಹೇಳೋದಕ್ಕೆ ಆಗ್ತಿಲ್ಲ. ಬಟ್ ಇಂಥ ಕತೆನ ಎಲ್ಲೋ ಒಂದು ಕಡೆ ನೋವು ಆಗ್ಬಿಡುತ್ತೆ, ಒಪ್ಕೊಳಕ್ ತಯಾರಿದಿಲ್ಲ ಮನಸ್ಸು. ನನ್ನ ಅಂತಿಮ ಯಾತ್ರೆ ಒಂದು ದಿವಸ ನಡೆಯುತ್ತೆ ಅಂತ ಒಪ್ಕೊಳ್ಳೋಕೆ ತಯಾರಿಲ್ಲ.
ಹೌದು
ಯಾರ ಸಾವಿನ ಬಗ್ಗೆ ಮಾತ್ರ ಅಯ್ಯೋ ಬಿಡ್ತು ಅನ್ನೋ ಅಂತಾರೆ.
ಹೌದು,
ಎಲ್ಲಿ ಬಿಡ್ತೀರಿ, ಬಿಡೋಕ್ಕಾಗೋದಿಲ್ಲ. ಸುಮ್ಮನೆ ಮನಸ್ಸಿಗೆ ಹೋಗ್ಲೇಬೇಕು.
ಯಾವತ್ತಾದ್ರೂ ಒಂದಿನ ಹೋಗ್ಲೇಬೇಕು.
ಬಟ್ ಹೋಗೋ ಒಳಗಡೆ ಏನು ನಾವು ಬಿಟ್ಟು ಹೋದ್ವಿ,
ಏನು ಬಿಟ್ಟು ಹೋದ್ವಿ
ಹೌದು,
ಎಷ್ಟು ಕಟ್ಕೊಂಡು ಹೋದ್ವಿ,
ಈ
ಎಷ್ಟು ಸಂಪಾದನೆ ಮಾಡಿದ್ವಿ.
ಎಷ್ಟು ಜನಸಾಗರ ಸೇರಿತ್ತು.
ಹೌದು,
ಅದಕ್ಕೆ ಪುನೀತ್ ಸರ್ ಒಂದು ಉದಾಹರಣೆ.
ಖಂಡಿತ ಖಂಡಿತ
ಎಲ್ಲವೂ ನಮ್ಮ ಕಣ್ಣೆದುರಿಗಿದೆ, ಏನು ಕಲಿತೀವಿ ಅನ್ನೋದು ನಿಮಗೆ ಬಿಟ್ಟಿದ್ದು. ಹಾಗಾಗಿ ಇದನ್ನು ಸಾಧ್ಯ ಆಗಿಸ್ತತ್ತೆ. ಇಬ್ಬರಿಗೆ ನಾನು ಸಾತನೂರಿಗೆ ಬಂದು ಈ ಕತೆ ತೊಗೊಂಡು ಬಂದಿದ್ದೀನಿ. ಯಾಕೋ ಈ ಯಾತ್ರೆ ವಾಹನಗಳನ್ನ ನೋಡಿ ಈ ಎಪಿಸೋಡ್ ಮಾಡಬೇಕು ಅಂತ ಅನಿಸ್ತು.
ಖಂಡಿತ.
ಹಾಗಾಗಿ ಧನ್ಯವಾದಗಳು ಸರ್ ನಿಮಗೆ. ನಿಮ್ಮ ಕಾರ್ಯ ನಿರಂತರವಾಗಿ ನಡೀತಾ ಇರಲಿ.
ನಿಮಗೂ ಅಷ್ಟೇ.
ಮುಂದೆ ಫ್ರೀ ವಾಹನ ಕೊಡ್ತೀನಿ ಅಂತ ಹೇಳಿದ್ರಿ,
ಖಂಡಿತ.
ಖಂಡಿತವಾಗ್ಲು
ಡ್ಯಾಡಿ ಆಸೆ ಅದು,
ಅದು ಕೂಡ ಹಾಂ
ನಮ್ಮ ತಾಯಿ ತಂದೆ ಹೆಸರಲ್ಲಿ ಉಚಿತವಾಗಿ ಒಂದು ಗಾಡಿನ
ಒಂದು ಗಾಡಿ.
ಆಗಲಿ, ಅದು ಬೇಗ ಆಗಲಿ.
ಸೇವೆ ಮಾಡೋಣ.
ಅದ್ರದ್ದು ಇನ್ನೊಂದು ವಿಡಿಯೋ ಮಾಡೋಣ.
ಹ್ಞೂ ಸರಿ, ಆಯ್ತು, thank you.
ಹಾಂ, thank you sir, ಇಬ್ಬರಿಗೂ thank you.
Thank you.
Thank you.